ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ಶುಕ್ರವಾರ ಮತ್ತು ಶನಿವಾರದ 2 ದಿನದ ಬ್ಲಾಗನ್ನು ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ಕೂಡ ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ. ನಾನು ಅಂದರೆ 3 ದಿನ 4 ದಿನ ಆಯಿತು ಬ್ಲಾಗನ್ನು ನಾನು ಶೇರ್ ಮಾಡಿರಲಿಲ್ಲ. ನಿಮಗೆ ಗೊತ್ತಿದೆ, 2 ಜನ ಮಕ್ಕಳನ್ನ ನೋಡಿಕೊಂಡು ಸ್ವಲ್ಪ ಕಷ್ಟ ಆಯಿತು. ಸ್ವಲ್ಪ ಒಬ್ಬರು ಸುಮ್ಮನೆ ಆದರೆ ಇನ್ನೊಬ್ಬ ಸುಮ್ಮನೆ ಆಗಲ್ಲ. ಈ ರೀತಿ ಪ್ರಾಬ್ಲಮ್ಸ್ಗಳನ್ನ ಸೇವ್ ಮಾಡು ಅಂದರೆ ಫೇಸ್ ಮಾಡಿದ್ದೀನಿ. ಹಾಗಾಗಿ ವೀಡಿಯೋಸ್ ಇದ್ರೂ ಕೂಡ ನನಗೆ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಸಾರಿ ಎಲ್ರಿಗೂ. ಮತ್ತು ಈಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ವಿಡಿಯೋನ. ಇವಾಗ ನೋಡ್ತಾ ಇರ್ಬೋದು ಮೇಲೆ ಶುಕ್ರವಾರ ಬೆಳಗ್ಗೆ ಇದು ಬೆಳಗ್ಗೆ ಬ್ಲಾಗನ್ನು ನಾನು ಮಾರ್ನಿಂಗು ಬಟ್ಟೆ ಎಲ್ಲನೂ ಕೂಡ ಎತ್ಕೊಂಡಿರಲಿಲ್ಲ ನಿನ್ನೆ ಸಂಜೆ. ಸರಿ ಆಯಿತು, ಏನೇನು ಆಗಿದ್ದಾವೆ ಎಲ್ಲ ಗಾಳಿಗೆ ಏನಾದವು ಅಂತ ಅಂದ್ಬಿಟ್ಟು ಮೇಲ್ಗಡೆ ಟೆರೆಸ್ ಮೇಲೆ ಬಂದು ಎಲ್ಲ ನೋಡ್ತಾ ಇದ್ದೆ. ಅದಕ್ಕೆ ಇನ್ನೂ ಟೈಮ್ ಇತ್ತಲ್ವ, ಹುಡುಗ್ರು 4 ಗಂಟೆಗೆ ಎದ್ಬಿಟ್ಟು 6 ಗಂಟೆಗೆ ಹಾಲು ಕುಡ್ಕೊಂಡು ಮಲ್ಕೊಂಬಿಟ್ರು. ನಾ ಸರಿ ಆಯಿತು ಅಂತ ನಾನು 6:30ಗೆ ಮೇಲೆ ಬಂದಿದ್ದೀನಿ. 6:30ಲಿ ಹಂಗೇ ಬಟ್ಟೆ ಎಲ್ಲನೂ ಅಲ್ಲಿಂದ ಹಂಗೇ ಕ್ಲಿಪ್ಪೆಲ್ಲ ತೆಗ್ದು ಮಡ್ಚ್ಬಿಟ್ಟು ಟೆರೆಸ್ ಮೇಲೇ, ಆಮೇಲೆ ಮ್ಯಾಟ್ಗಳೇನಿದ್ದು ಅವನ್ನು ಕೂಡ ಎಲ್ಲನೂ ಮಡ್ಚ್ಕೊಂಡು ಕೆಳಗಡೆ ತೊಗೊಂಡೋಗಿ ಡೈರೆಕ್ಟು ಬೀರೋಗೆ ಇಡೋದು. ಈ ರೀತಿ ಪ್ಲ್ಯಾನ್ ಮಾಡ್ಕೊಂಡು ಅಲ್ಲೇ ಮಡ್ಚ್ಕೊಂಡು ಒಂದು ಅರ್ಧ ಗಂಟೆ ಆ ಕಡೆ ಈ ಕಡೆ ಸ್ವಲ್ಪ ತಿರುಗಾಡ್ಕೊಂಡು ಹಂಗೆ ವಾಕ್ ಮಾಡಿಕೊಂಡು ಆ ಕಡೆ ಈ ಕಡೆ ಮಾರ್ನಿಂಗ್ ಟೈಮಲ್ಲಿ ಈ ಹಕ್ಕಿಗಳೆಲ್ಲ ಹಾರಾಡ್ತಾ ಇರುತ್ತಲ್ಲ, ಅದೆಲ್ಲ ನೋಡೋದಕ್ಕೆ ಒಂಥರ ಇಂಟ್ರೆಸ್ಟು. ಆಮೇಲೆ ಏನು ಯೋಗ ಮಾಡೋರೆಲ್ಲ ಟೆರೆಸ್ ಮೇಲೆ ಮಾಡ್ತಾ ಇರ್ತಾರೆ ಕೆಲವರು. ಅದೆಲ್ಲ ನೋಡ್ತಾ ಇದ್ದರೆ ಒಂಥರ ಖುಷಿ ಅನಿಸುತ್ತೆ ಮೇಲೆ ಬಂದು ವಾತಾವರಣ ಮಾರ್ನಿಂಗ್ ಟೈಮಲ್ಲಿ. ಹಾಗೆಯೇ ಒಂದು ಅರ್ಧ ಗಂಟೆ ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ಕೆಳಗಡೆ ಬಂದು ತಿಂಡಿಗೆ ನಾನು ರೆಡಿ ಮಾಡ್ತಾಯಿದ್ದೀನಿ. ತಿಂಡಿ ಅಂತ ಅಂದರೆ ಇವತ್ತು ಚಿತ್ರಾನ್ನ ಮಾಡಿದ್ದೀನಿ. ಸಿಂಪಲ್ಲಾಗಿ ಬೇಗ ಆಗೋ ಥರ, ಏನು ಟೊಮೊಟೊ ಏನು ಹಾಕಿಲ್ಲ, ನಿಂಬೆಹಣ್ಣು ಹಾಕಿಲ್ಲ, ಏನು ಹಾಕಿಲ್ಲ. ಒಗ್ಗರಣೆ ಹಾಕ್ಬಿಟ್ಟು ಕಡಲೆಬೇಳೆ, ಕಡಲೆ ಬೀಜ, ಸಾಸಿವೆ, ಕರಿಬೇವು, ಆಮೇಲೆ ಅರಿಶಿನ, ಈ ರೀತಿ ಈರುಳ್ಳಿ ಹಾಕ್ಬಿಟ್ಟು ಒಗ್ಗರಣೆ ಮಾಡಿ ಸ್ವಲ್ಪ ಉಪ್ಪು ಹಾಕಿ ಆಮೇಲೆ ನಾನು ರೈಸ್ನ ಮಿಕ್ಸ್ ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ನಾನು ಯಾವುದೇ ಥರ ವ್ಲಾಗ್ ಮಾಡೋಕ್ಕೆ ಹೋಗಲಿಲ್ಲ. ಯಾಕೆ ಅಂತ ಅಂದರೆ ಹೆವಿ ಟಾರ್ಚರ್ ಕೊಡ್ತಾರೆ ಇತ್ತೀಚೆಗಂತೂ, ಹೆವಿ ಟಾರ್ಚರ್ ಮಾತ್ರ. ಸದ್ಯ ಮಧ್ಯಾಹ್ನ ಅಡುಗೆನೂ ಕೂಡ ಮಾಡೋಕ್ಕಾಗಿರಲಿಲ್ಲ ನನಗೆ. ಅದಕ್ಕೆ ನೈಟು ಸ್ಟಾರ್ಟ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಮಧ್ಯಾಹ್ನ ಏನು ಮಾಡಿದ್ದೆ, ಕಾಳುಗಳು ನೆನೆಸಿದ್ದೆ. ಕಾಳುಗಳು ಏನಾದರೂ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು. ನಿಮಗೆ ಗೊತ್ತಿರ್ಬೋದು, ಇವಾಗ ತರಕಾರಿ ರೇಟಿಗಿಂತನೂ ಕಾಳುಗಳ ರೇಟೇ ಜಾಸ್ತಿ. ಅದರಲ್ಲೂ ಪೌಷ್ಟಿಕಾಂಶ ಸಿಗೋದೆಲ್ಲ ಕಾಳುಗಳಲ್ಲೇ. ಹಾಗಾಗಿ ಸ್ವಲ್ಪ ಮನೇಲೆಲ್ಲನೂ ಕೂಡ ಕಾಳುಗಳೆಲ್ಲ ಇದ್ದಲ್ಲ, ಹೆಸ್ರು ಕಾಳು, ತೊಗರಿಬೇಳೆ, ಮೈಸೂರು ಬೇಳೆ, ಆಮೇಲೆ ಹೆಸ್ರು ಬೇಳೆ, ಆಮೇಲೆ ಹೆಸ್ರು ಕಾಳು, ಈ ಥರ ನೆನೆಸಿದ್ದೆ. ಅಷ್ಟು ಕಾಳು ಹಾಕ್ಬಿಟ್ಟು ನಾನು ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ನಾನು ಎಲ್ಲ ನೆನೆಸಿಟ್ಟಿರೋದೆಲ್ಲ ಚೆನ್ನಾಗಿ ನೆಂದ್ಕೊಂಡಿತ್ತು. ಅದಾದಮೇಲೆ ನಾನಿವಾಗ ಸಂಜೆ ಮೇಲೆ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇರೋದು ನೈಟ್ ಊಟಕ್ಕೆ ಅಂತ. ನಾನು ಸಂಜೆ ಏನು ಮಾಡಿಸಿದ್ದೆ, ಎಲ್ಲನೂ ಕೂಡ 5 ಗಂಟೇಲಿ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಅಡುಗೆ ಮನೆ ಎಲ್ಲನೂ ನೀಟಾಗಿ ಮನೆಯೆಲ್ಲ ನೀಟಾಗಿ ಒರೆಸ್ಕೊಂಡು, ಅದಾದ ನಂತರ ಇದು ಫ್ಲೋರ್ ಮ್ಯಾಟ್ ಇದೆಯಲ್ಲ ಆಚೆ, ನಾನು ಹಂಗೇನೆ ವೀಡಿಯೋಸ್ ಎಲ್ಲ ನೋಡ್ತಾಯಿದ್ದೆ, ಕೆಲವೊಬ್ಬೊಬ್ರದ್ದು ನೋಡ್ತೀನಿ ಫ್ರೀ ಟೈಮ್ ಇದ್ದಾಗ. ಆವಾಗ ಮಕ್ಕಳು ನನ್ನ ತೊಡೆ ಮೇಲೆ ಮಲ್ಕೊಂಬಿಟ್ರು. ಅದಕ್ಕೆ ಕೆಳಗಡೆ ಒಂದು ಬೆಡ್ಶೀಟ್ ಹಾಕ್ಬಿಟ್ಟು ಹಾಲಲ್ಲೇ ಕರ್ಟನೆಲ್ಲ ಕ್ಲೋಸ್ ಮಾಡಿಬಿಟ್ಟು ವಿಂಡೋದು ಅಲ್ಲೇ ಮಲಗಿಸಿ ಇಬ್ರಿಗೂ ಒಂದೊಂದು ಬೆಡ್ಶೀಟ್ ಹೊಚ್ಚಿ ಮಲಗಿಸಿದ್ದೀನಿ. ಅಂದರೆ ಬೆಳಗ್ಗೆಯಿಂದ ಟಾರ್ಚರ್ ಕೊಟ್ಟು ಮಲ್ಕೊಂಡೇ ಇರಲಿಲ್ಲ, ಎಷ್ಟೊತ್ತಾದರೂ ಆಯಿತು ತಟ್ಟಿ ತಟ್ಟಿ ಸಾಕಾಗ್ತಾಯಿತ್ತು ನನಗೂ, ಮಲ್ಕೊಂಡೇ ಇರಲಿಲ್ಲ. ಸ್ನಾನ ಮಾಡಿಸಿದ್ರಾದ್ರೂ ಮಲ್ಕೊತಾರೆ ಅಂದರು ಹಂಗೂ ಮಲ್ಕೊಂಡೇ ಇರಲಿಲ್ಲ. ಸರಿ ಆಯಿತು ಅಂತ ಅಂದ್ಬಿಟ್ಟು ಇಲ್ಲೇ ಮಲಗಿಸ್ದೆ. ಒಂದು 5:30 ಟೈಮಲ್ಲಿ ಮಲ್ಕೊಂಬಿಟ್ರು. ನನಗೆ 5 ಗಂಟೆ 6 ಗಂಟೆ ಟೈಮಲ್ಲಿ ತೂಗುಡ್ಸಿ ತೂಗುಡ್ಸಿ ಬೀಳ್ತಾರಲ್ವ ಮಕ್ಕಳು, ಆವಾಗ ಇನ್ನೂ ನಂಗೆ ಟಾರ್ಚರು. 3 ಗಂಟೆ ಬೆಳಗಿನ ಜಾವ 3 ಗಂಟೆಗೆ ಮಲ್ಕೊತಾರೆ, ಅಷ್ಟೊತ್ತವರೆಗೂ ಮಲ್ಕೊಳ್ಳಲ್ಲ, ಅದೊಂದು ಪ್ರಾಬ್ಲಮ್ ನನಗೆ. ಯಾರ ಮನೇಲಾರ ಮಕ್ಳು ಹಿಂಗಿದ್ದಾರಾ ಒಂದು ಸ್ವಲ್ಪ ಕಮೆಂಟ್ ಮಾಡಿ ನನಗೆ. ಈ ರೀತಿ ಮಾಡ್ತಾರೆ. ಅದಕ್ಕೆ ಈ ಹಾಲಲ್ಲಿ ನಮ್ಮ ಮನೆಯವ್ರು ಮಲ್ಕೊತಾರೆ, ನಾವು ರೂಮ್ ಒಳಗಡೆ ಬಾಗ್ಲು ಹಾಕ್ಕೊಂಡು ಎಷ್ಟೊತ್ಕಾರ ಮಲ್ಕೊಳ್ರಿ ನೀವು ಅಂತ ಅಂದ್ಬಿಟ್ಟು ಇಲ್ಲಿ ಲೈಟ್ ಆಫ್ ಮಾಡಿ ಬಾಗ್ಲು ಹಾಕ್ಕೊಂಡು ಇವ್ರು ಮಲ್ಕೊಂಬಿಡ್ತಾರೆ ನಮ್ಮ ಮನೆಯವರು. ರೂಮಲ್ಲಿ ಟಾರ್ಚರ್ ಕೊಡ್ತಾರೆ ಕೊಡ್ತಾರೆ ಕೊಡ್ತಾರೆ. ಒಬ್ಬ ತೀಟೆ ಮಾಡಿದ್ರೆ ಇನ್ನೊಬ್ಬ, ಇನ್ನೊಬ್ಬ ತೀಟೆ ಮಾಡಿದ್ರೆ ಇನ್ನೊಬ್ಬ, ಈ ರೀತಿ ಟಾರ್ಚರ್ ಕೊಡ್ತಾನೆ ಇರ್ತಾರೆ. ಎಷ್ಟು ಹೊಡೆದು ಬೈದು ಮಲಗಿಸಿದ್ರು ಮಲ್ಕೊಳ್ಳೋದಿಲ್ಲ, ಆ ಥರ. ಅದಾದಮೇಲೆ ಅದಕ್ಕೆ ಸದ್ಯಕ್ಕೆ ಇವಾಗ ಏನೋ ಒಂಚೂರು ಅವ್ರು ಮಲ್ಕೊಂಡಿದ್ರಲ್ಲ, ಸ್ವಲ್ಪ ಹೊತ್ತು ನೆಮ್ಮದಿಯಾಗಿ ಅಡುಗೆ ಮಾಡೋಣ ಬೇಗ ಬೇಗ ಅಂತ ಮಾಡ್ತಾಯಿದ್ದೀನಿ. ಆಮೇಲೆ ಅಷ್ಟರೊಳಗಡೆ ಎದ್ದರು, ಮಲ್ಕೊಂಡು ಒಂದು ಅರ್ಧ 1 ಅವರ್ಗೆಲ್ಲನೂ ಎದ್ದರು. ಎದ್ದಾದಮೇಲೆ ನಾನೀಗ ಒಂದು ಕಡೆ ಹಾಲು ಕಾಯೋಕೆ ಇಟ್ಟಿದ್ದೀನಿ, ಇನ್ನೊಂದು ಕಡೆ ಸರಿ ಮಾಡ್ತಾಯಿದ್ದೀನಿ. ಹಾಲು ಕಾಯಿಸ್ಬಿಟ್ಟು ಅವನಿಗೆ ಕೊಟ್ಟೆ, ಅಂದರೆ ಇವನಿಗೆ ಚಿಂಕುಗೆ. ಮತ್ತು ಸರಿ ಮಾಡಿಬಿಟ್ಟು, ಅಂದರೆ ಅವ್ನು ತಿಂದಿರಲಿಲ್ಲ ಮಧ್ಯಾಹ್ನ ಯಾರೋ ಚೋಟು, ಹಂಗಾಗಿ ಸರಿ ಮಾಡೋದಕ್ಕೆ ಇವನಿಗೆ ಇಟ್ಟಿದ್ದೀನಿ ಚಿಕ್ಕವನಿಗೆ. ಸರಿ ಎಲ್ಲ ತಿನ್ನಿಸ್ಬಿಟ್ಟು ಆಮೇಲೆ ನೆಕ್ಸ್ಟು ಅಡುಗೆ ರಾತ್ರಿ ನೈಟ್ ಅಡುಗೆನ ಕೆಲಸ ನಾನು ಮಾಡ್ಕೋಬೇಕು. ಅದಾದಮೇಲೆ ಸ್ವಲ್ಪ ಹಾಲು ಯಾಕೋ ಒಡೆದೋದಂಗಿತ್ತು, ಇನ್ನೊಂದು ಸ್ವಲ್ಪ ಹಾಲಿತ್ತು, ಅದು ಆಲ್ರೆಡಿ ಒಡೆದೋಗಿತ್ತು. ಅದನ್ನು ಕಾಯಿಸ್ಬಿಟ್ಟು ಏನಾದರೂ ಪನ್ನೀರ್ ಮಾಡಿಬಿಟ್ಟು ಎತ್ತಿಕ್ಕನ ಫ್ರಿಜ್ ಒಳಗಡೆ ಯಾವಾಗಾರ ಯೂಸ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅದನ್ನು ಕಾಯೋಕ್ಕಿಟ್ಟಿದ್ದೀನಿ. ನಾವೇನು ನಿಂಬೆಹಣ್ಣು ಎಲ್ಲ ಹಾಕಿ ಒಡಿಬೇಕು ಅನ್ನೋದೇನಿಲ್ಲ, ಆಲ್ರೆಡಿ ಒಡೆದಿತ್ತಲ್ಲ, ಸ್ವಲ್ಪ ಕಾಯಿಸ್ಬಿಟ್ಟು ಆಮೇಲೆ ಒಂದು ಬಟ್ಟೆಯಿಂದ ನಾವು ಚೆನ್ನಾಗಿ ಏನು ಪನ್ನೀರ್ ಮಾಡ್ಕೋಬೋದು ಅಂತ ಕಾಯಿಸ್ತಾ ಇದ್ದೀನಿ. ಅದಾದಮೇಲೆ ಇವಾಗ ನೋಡಿ ಸರಿನೂ ರೆಡಿ ಆಯಿತು. ಫಸ್ಟು ಅವನಿಗೆ ತಿನ್ಸೋಣ ಅಂತ ನೋಡಿದೆ. ತಿನ್ಸೋಕ್ಕಿಂತ ಮುಂಚೆ ಏನು ಮಾಡಬೇಕು, ಪನ್ನೀರ್ನೆಲ್ಲನೂ ಕೂಡ ಫಸ್ಟು ಇದು ಮಾಡ್ಕೊಂಬಿಡೋಣ, ಏನು ರೆಡಿ ಮಾಡ್ಕೊಂಬಿಡೋಣ, ಅದು ತಣ್ಣಗಾಗೋ ಅಷ್ಟರೊಳಗಡೆ ಆಮೇಲೆ ತಿನ್ಸೋಣ ಅಂತ. ಇನ್ನು ಸುಮ್ಮನೆ ಆಟ ಆಡ್ತಾಯಿದ್ರು, ಸ್ವಲ್ಪ ಹಾಲು ಕೊಟ್ಟಿದ್ನಲ್ವ, ಹಂಗಾಗಿ ಸುಮ್ಮನೆ ಆಟ ಆಡ್ತಾಯಿದ್ರು. ಟಿವಿ ಹಾಕ್ಕೊಟ್ಟಿದ್ದೆ, ಕಾರ್ಟೂನ್ ಚಾನಲ್ಲು ನೋಡ್ತಾಯಿದ್ರು ಇಬ್ಬರೂ. ಸ್ವಲ್ಪ ಈಗ ಮೊಬೈಲ್ ಅವಾಯ್ಡ್ ಮಾಡಿ ಟಿವಿಗೇ ವೈಫೈ ಇದೆಯಲ್ಲ ಕನೆಕ್ಟ್ ಮಾಡಿ ಕೊಟ್ಬಿಡ್ತೀನಿ. ಹಂಗಾಗಿ ಒಂದು ಅರ್ಧ ಗಂಟೆ ಸುಮ್ಮನೆ ಇರ್ತಾರೆ ನೋಡ್ಕೊಂಡು ನೋಡಿಕೊಂಡು. ಈ ಜಾಸ್ತಿ ಇನ್ಫೋಬೆಲ್ಸ್ ಬರುತ್ತಲ್ಲ ಅದನ್ನು ನೋಡ್ತಾರೆ, ಇನ್ಫೋಬೆಲ್ಸು ಆಮೇಲೆ ಡೋರಾ ಬೂಟ್ಸು ಇದನ್ನು ನೋಡ್ತಾರೆ. ಅದು ಬಿಟ್ಟರೆ ಇನ್ಯಾವೂ ನೋಡೋಕ್ಕೆ ಹೋಗೋದಿಲ್ಲ. ಒಂದು ಎಲ್ಲನೂ ಕೂಡ ಒಂದು ಎರಡೆರಡು ನಿಮಿಷ ಅಷ್ಟೇ ಮಕ್ಳಿಗೆ ಇಂಟ್ರೆಸ್ಟು, ಅದು ಕೂಡ ಅವರಿಗೆ ಬೋರ್ ಅನ್ನಿಸ್ಬಿಡುತ್ತೆ. ಅದಾದಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ಇವಾಗ ಒಂದು ಬಟ್ಟೆಗೆ ಇವಾಗ ನಾನು ಏನು ಒಡೆದೋಗಿರುತ್ತಲ್ಲ ಹಾಲು ಅದನ್ನೆಲ್ಲ ಹಾಕೊಂಬಿಟ್ಟು ಅದಕ್ಕೆ ಸ್ವಲ್ಪ ತಣ್ಣೀರು ಮಿಕ್ಸ್ ಮಾಡಿಬಿಟ್ಟು, ಯಾಕಂದರೆ ಹುಳಿ ಹುಳಿ ಇರಬಾರ್ದ್ವಲ್ಲ ಅದಕ್ಕೋಸ್ಕರ ತಣ್ಣೀರು ಹಾಕ್ಬಿಟ್ಟು ಆಮೇಲೆ ಒಂದು ಕಡೆಯಿಂದ ಹಿಂಗೆ ಈ ರೀತಿ ಹಿಂಡ್ಕೊಳ್ತಾ ಇದ್ದೀನಿ. ಆ ನೀರೆಲ್ಲ ನೀಟಾಗಿ ಸೋಸ್ಕೊಬೇಕು, ಅಂದರೆ ಪೂರ್ತಿ ಹಿಂಡ್ಬಿಡ್ಬೇಕು. ಅದಾದ ನಂತರ ಈ ರೀತಿ ನಮಗೆ ಈ ಶೇಪಲ್ಲಿ ಪನ್ನೀರ್ ಬರುತ್ತೆ. ನಮ್ಗೆ ಯಾವ ಶೇಪ್ ಆ ಥರ ಯಾವ ಶೇಪ್ ಬೇಕು ಆ ಶೇಪು ನಾವು ಅದನ್ನು ರೆಡಿ ಮಾಡಿಬಿಟ್ಟು ಇಟ್ಟರೆ, ಅದಾದಮೇಲೆ ಅದ್ರ ಮೇಲೆ ಏನಾದರೂ ಒಂಚೂರು ಭಾರವಾದ ವಸ್ತುನ ಇಟ್ಟರೆ ನಮ್ಗೆ ಯಾವ ಶೇಪ್ ಆ ಶೇಪ್ ಯಾವ ಶೇಪಿಗೆ ಬೇಕು ಆ ಶೇಪು ಪನ್ನೀರ್ ಬಂದಿರುತ್ತೆ. ನಾನು ಇದೇನು ಇವಾಗ ಯೂಸ್ ಮಾಡೋದು ಬೇಡ, ಯಾವಾಗಾದ್ರೂ ಪಲಾವು ಪನ್ನೀರ್ ಬಟರ್ ಅದೇನೋ ರೆಸಿಪಿ ಬರುತ್ತಲ್ಲ ಅದನ್ನು ನೋಡ್ಕೊಂಡು ಮಾಡೋಣ, ಅಥವಾ ಪಲಾವ್ ಏನಾದರೂ ಹಾಕೋಣ, ಪಲಾವಿಗೆ ಏನಾದರೂ ಯೂಸ್ ಮಾಡ್ಕೊಳ್ಳೋಣ ಅಂತ ನಾನು ಅದನ್ನು ಹಾಗೇ ಸ್ವಲ್ಪ ಡ್ರೈ ಆಗಲಿ ಅಂತ ಅಂದ್ಬಿಟ್ಟು ಹಾಗೆಯೇ ಒಂದು ಪಾತ್ರೆಯಲ್ಲಿ ಎತ್ತಿಟ್ಬಿಟ್ಟಿದ್ದೀನಿ. ನಾಳೆ ದಿನ ಅಥವಾ ನಾಡಿದ್ದು ಯಾವಾಗಾರ ಫ್ರೀ ಇದ್ದಾಗ ಮಾಡ್ಕೊಳ್ಳೋಣ ಅಂತ. ಸ್ವಲ್ಪ ಇವಾಗೆಲ್ಲನೂ ನೇರಳೆ ಬರುತ್ತಲ್ಲ, ಅದು ಚೆನ್ನಾಗಿತ್ತು. ಅದು ನೇರಳೆ ಹಣ್ಣು ನಮ್ಮ ಮನೆಯವ್ರು ತೊಗೊಂಬಂದಿದ್ರು. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನೀರು ಹಾಕಿ ನೀಟಾಗಿ ತೊಳೆದ್ಬಿಟ್ಟು ಕೊಟ್ಟಿದ್ದೀನಿ ತಿನ್ನೋದಕ್ಕೆ. ಅದಾದಮೇಲೆ ಇಲ್ಲಿ ನಾನು ಕಾಳುಗಳೆಲ್ಲ ನೀಟಾಗಿ ತೊಳ್ಕೊಂಡು ಒಗ್ಗರಣೆಗೆಲ್ಲನೂ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಮಸಾಲೆ ಸಾಂಬಾರನ್ನೇ ಮಾಡೋಣ ಅಂತ ಅಂದ್ಬಿಟ್ಟು. ಈ ಸಾಂಬಾರುಗಳಲ್ಲಿ ಇನ್ನೂ ಕೂಡ ಬಸ್ಸಾರು ಕೂಡ ಮಾಡ್ತಾರೆ. ಇನ್ನೊಂದು ದಿನ ನಾನು ಅದನ್ನು ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ಕೂಡ ನಾನು ನಿಮಗೆ ಶೇರ್ ಮಾಡ್ತೀನಿ. ಇವಾಗ ಸದ್ಯಕ್ಕೆ ಆಲೂಗೆಡ್ಡೆ ಹಾಕ್ಬಿಟ್ಟು ಇವಾಗ ನಾನು ಸ್ವಲ್ಪ ಕಾಳುಗಳನ್ನೆಲ್ಲ ನೆನೆಸಿದ್ನಲ್ಲ ಅದನ್ನ ಹಾಕ್ಬಿಟ್ಟು ಮಸಾಲೆ ಸಾಂಬಾರನ್ನ ಮಾಡ್ತಿದ್ದೀನಿ. ಪಾತ್ರೆ ಎಲ್ಲ ತೊಳೆದಿದ್ನಲ್ವ, ಇದೊಂದು ಚಿಕ್ಕ ಬಕೆಟ್ ಯೆಲ್ಲೋ ಕಲರ್ ಇದೆಯಲ್ಲ, ಅದು ಯೆಲ್ಲೋ ಕಲರ್ ಬಕೆಟ್ ಬಂದು ಸ್ವಲ್ಪ ನೆಲ ಒರೆಸೋದಕ್ಕೆ, ಈ ಶೆಲ್ಫ್ಗಳೆಲ್ಲ ಒರೆಸೋದಕ್ಕೆ ಇಟ್ಕೊತೀನಿ. ಅದಕ್ಕೆ ಇಲ್ಲೇ ಇಟ್ಕೊಂಡಿದ್ದೀನಿ ಅಡುಗೆ ಮನೇಲಿ. ಆ ಟಬ್ ಬಂದು ನಿಮಗೆ ಹೇಳ್ತಾ ಇದ್ರಲ್ಲ ನೀವು ಪಾತ್ರೆ ಬೆಳಗೋದಕ್ಕೆ ಇಟ್ಕೊಳ್ಳಿ ಅಂತ ಅಂದ್ಬಿಟ್ಟು, ಹಾಗಾಗಿ ಅವೆರಡನ್ನೂ ಕೂಡ ಅಲ್ಲೇ ಇಟ್ಕೊತೀನಿ, ನನಗೆ ಸ್ವಲ್ಪ ಯೂಸ್ ಆಗುತ್ತೆ ಅವೆರಡೂ ಕೂಡ. ಇವಾಗ ನಾನು ಒಂದು ಕುಕ್ಕರ್ ಇಟ್ಬಿಟ್ಟು 2 ಲೀಟ್ರ್ ಕುಕ್ಕರು ಇವಾಗ ನಾನು ಸಾಂಬಾರಿಗೆ ರೆಡಿ ಮಾಡ್ತಾಯಿದ್ದೀನಿ. ಆಯಿಲು ಆಮೇಲೆ ಸ್ವಲ್ಪ ಸಾಸಿವೆ ಕರಿಬೇವು ಹಾಕ್ಬಿಟ್ಟು ಇವಾಗ ಈರುಳ್ಳಿ ಹಾಕಿ ಒಗ್ಗರಣೆ ಮಾಡಿಕೊಂಡು ಅದೊಂದು ಸ್ವಲ್ಪ ಈರುಳ್ಳಿ ಕೆಂಪಗಾದ್ಮೇಲೆ ಟೊಮೊಟೊನು ಕೂಡ ನಾನು ಸೇರಿಸಿದ್ದೀನಿ. ಟೊಮೊಟೊ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ನೀಟಾಗಿ ಟೊಮೊಟೊ ಸ್ವಲ್ಪ ಸಾಫ್ಟ್ ಆಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೊಳ್ತೀನಿ.
ಫ್ರೈ ಆಗಿದ ತಕ್ಷಣ ನಾನು ಆಲೂಗೆಡ್ಡೆ ಸಿಪ್ಪೆ ಎಲ್ಲನೂ ಕೂಡ ಎರ್ದಿಟ್ಟಿದ್ದೆ. ಸಿಪ್ಪೆ ಎಲ್ಲ ಎರ್ದಿಟ್ಕೊಂಡು ಮಾಡೋದ್ರಿಂದ ಚೆನ್ನಾಗಿರುತ್ತೆ. ನಾವು ತಿನ್ನಬೇಕಾದ್ರೂ ಕೂಡ ಈ ಸಿಪ್ಪೆ ಬಿಡಿಸ್ಕೊಂಡು ತಿನ್ನಬೇಕು ಅನ್ನೋದು ಏನಿರಲ್ಲ. ಹಂಗಾಗಿ ಸಿಪ್ಪೆ ಎಲ್ಲ ಎರೆದ್ಬಿಟ್ಟು ಹಾಕಿ ತೊಳೆದು, ಅದಾದ ನಂತರ ಕಾಳುಗಳು ಏನು ನೆನೆಸಿದ್ನಲ್ವ ಅದನ್ನು ಕೂಡ ತೊಳೆದ್ಬಿಟ್ಟು ಇನ್ನೊಂದು ಸಲ ಇವಾಗ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಒಗ್ಗರಣೆಗೆ ಹಾಕ್ಕೊಂಬಿಟ್ಟು ನೀಟಾಗಿ ಒಂದ್ಸಲ ಫ್ರೈ ಮಾಡ್ಕೊಳ್ಳೋದು. ಸೊ ಇದು ನಾವು ಈರುಳ್ಳಿಗೆ ಮೊದಲೇ ಸಾಲ್ಟ್ ಹಾಕಿರೋದ್ರಿಂದ ಎಲ್ಲನೂ ಕೂಡ ಈರುಳ್ಳಿಯಿಂದ ಕಾಳುಗಳಿಗೂ ಕೂಡ ಉಪ್ಪು ಹಿಡಿಯುತ್ತೆ, ಚೆನ್ನಾಗಿರುತ್ತೆ ಟೇಸ್ಟು ಮಾತ್ರ. ಇದು ಫಸ್ಟ್ ಟೈಮ್ ಮಾಡಿರೋದು. ಯಾವಾಗಲೋ ಒನ್ ಟೈಮು ಹಾಲು ಅಡುಗೆ ಮನೇಲಿದ್ವಲ್ಲ ಆವಾಗ ಮಾಡ್ಕೊಂಡಿದ್ವಿ. ಬಟ್ ಅವಾಗ ಎಲ್ಲ ಮರ್ತೋಗಿರ್ತಾರೆ. ಅವಾಗೆಲ್ಲ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಇರಲಿಲ್ಲ, 1,000, 1,500, 2,000 ಇದ್ದರು. ಅದಾದಮೇಲೆ ನಾನು ಮಾಡೇ ಇರಲಿಲ್ಲ, ಇವಾಗ ಮಾಡ್ತಾಯಿರೋದು. ಅದಾದಮೇಲೆ ನಾನು ಸ್ವಲ್ಪ ಕಾಯಿ ಮತ್ತು ಸ್ವಲ್ಪ ಕಡಲೆ, ಹಾಗೆಯೇ ಇದು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಇಷ್ಟನ್ನು ಹಾಕೊಂಬಿಟ್ಟು ನಾನು ರುಬ್ಕೊಂಡಿದ್ದೆ ಮಸಾಲೆನ, ಗ್ರೀನ್ ಮಸಾಲೆ. ಈಗ ಅದನ್ನು ಮಸಾಲೆ ಒಳಗಡೆ ಹಾಕ್ತಾಯಿದ್ದೀನಿ, ಅಂದರೆ ಫ್ರೈ ಒಳಗಡೆ. ಅದಾದಮೇಲೆ ಖಾರದ ಪುಡಿ, ಸಾಂಬಾರು ಪುಡಿ ಮತ್ತು ಗರಂ ಮಸಾಲೆ ಇಷ್ಟನ್ನು ಒಂದೊಂದು ಸ್ಪೂನ್ ಹಾಕ್ಕೊಂಡು ನೀಟಾಗಿ ಗಂಟು ಹಾಕ್ದಲ್ಲೇ ಇರೋ ಥರ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೆ. ಅದನ್ನು ಕೂಡ ಹಾಕ್ಬಿಟ್ಟು ನೀಟಾಗಿ ನಮ್ಗೆ ಎಷ್ಟು ಬೇಕೋ ಮೆಸರ್ಮೆಂಟಲ್ಲಿ ಸಾಂಬಾರು ಅಷ್ಟಕ್ಕೆ ಮಾತ್ರ ನೀರು ಹಾಕ್ಕೊಂಡು ಇವಾಗ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಅದಾದಮೇಲೆ ನಾನು ಲಿಟ್ಟನ್ನು ಕ್ಲೋಸ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಒಂದು 4ರಿಂದ 5 ವಿಷಲ್ ಬರಬೇಕು. ಯಾಕಂತ ಅಂದರೆ ಬೇಳೆ ಎಲ್ಲನೂ ಕೂಡ ನೆನೆಸಿದ್ನಲ್ವ ದಾಲ್ಗಳನ್ನೆಲ್ಲ, ಹಂಗಾಗಿ ಅಷ್ಟೇನು ಬೇಯಬೇಕು ಅನ್ನೋದು ಏನಿರೋದಿಲ್ಲ. ಒಂದು 3ರಿಂದ 4 ವಿಸಲ್ ಬಂದರೆ ನಮ್ಮ ಕುಕ್ಕರಲ್ಲಿ ಬೇಗನೆ ಚೆನ್ನಾಗಿರುತ್ತೆ ಸಾಂಬಾರು. ಈಗ ನೀವು ನೋಡ್ತಾ ಇರ್ಬೋದು ಸಾಂಬಾರು ಕೂಡ ರೆಡಿಯಾಗಿದೆ. ನಾನು ಕೂಡ ಬಿಸಿನೀರು ಇಕ್ಕಿದ್ದೆ ಕುಡಿಯೋದಕ್ಕೆ ಅಂತ ಅಂದ್ಬಿಟ್ಟು. ಇತ್ತೀಚೆಗೆ ಜಾಸ್ತಿ ಬಿಸಿನೀರನ್ನೇ ಕುಡಿತಾ ಇದ್ದೀನಿ, ಡೈಲಿ ಹೇಳ್ತಾನೆ ಇರ್ತೀನಿ ನಾನು ನಿಮಗೆ. ಇವಾಗ ಸಾಂಬಾರೆಲ್ಲ ರೆಡಿ ಆಗಿತ್ತಲ್ಲ, ಅದನ್ನ ಇನ್ನೊಂದು ಚಿಕ್ಕದು ಒಂದು ಪಾತ್ರೆಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಇವಾಗ ಎಲ್ಲ ಒಂದು ಪಾತ್ರೆಗೆಲ್ಲನೂ ಸರ್ವ್ ಮಾಡಾದಮೇಲೆ ಕುಕ್ಕರೆಲ್ಲನೂ ಕೂಡ ಅವಾಗಿಂದ ಅವಾಗಲೇ ತೊಳೆದಿಡ್ತೀನಿ. ಹಂಗಾಗಿ ನನಗೆ ಸ್ವಲ್ಪ ಜಾಗನೂ ಸ್ಪೇಸು ಚೆನ್ನಾಗಿ ಉಳಿಯುತ್ತೆ. ಅದಾದ ನಂತರ ಪಾತ್ರೆನೂ ಕೂಡ ಜಾಸ್ತಿ ಸಿಂಕ್ ಒಳಗಡೆ ಇರೋದಿಲ್ಲ. ಜಾಸ್ತಿ ಸಿಂಕ್ ಒಳಗೆ ಇತ್ತು ಅಂತ ಅಂದರೆ ಈ ಮಕ್ಕಳು ನನಗೆ ಟಾರ್ಚರ್ ಕೊಡೋದಕ್ಕೂ ಅದಕ್ಕೂ, ಈ ಮನೆಯೆಲ್ಲ ಗಲೀಜಾಗಿರೋದಕ್ಕೂ ಅದಕ್ಕೂ ಸ್ವಲ್ಪ BP ಜಾಸ್ತಿ ಆಗಿಬಿಡುತ್ತೆ. ಸಿಟ್ಟೆಲ್ಲ ಹತ್ಬಿಡುತ್ತೆ ಒಂದೊಂದು ಸತಿ. ಎಷ್ಟು ರೇಗಾಡ್ತೀನಿ ಅಂದರೆ ನನಗೆ ಅಷ್ಟು ರೇಗಾಡ್ತೀನಿ. ನನಗೆ ಆ ಸಿಟ್ಟು ಕಂಟ್ರೋಲ್ ಮಾಡೋಕ್ಕಾಗಲ್ಲ ಜಾಸ್ತಿ. ಇವಾಗಲೂ ಕೂಡ ವಾಯ್ಸ್ ಓವರ್ ಕೊಡ್ಬೇಕಾದ್ರೆ ಸಿಕ್ಕಾಪಟ್ಟೆ ಮಾತ್ರ ಹೆವಿ ಟಾರ್ಚರ್ ಕೊಡ್ತಾವೆ ಮಕ್ಕಳು ಮಾತ್ರ, ಅಷ್ಟು ಟಾರ್ಚರು ನನಗೆ. ಏನು ಮಾಡೋಕ್ಕಾಗಲ್ಲ. ಇವಾಗ ನಾವು ಕಷ್ಟಪಟ್ರೇ ಅಲ್ವ, ನಾವು ಮಾಡೋದು ಕಷ್ಟಪಡೋದು ಎಲ್ಲನೂ ಕೂಡ ಮಕ್ಳಿಗೋಸ್ಕರನೇ ಅಲ್ವಾ. ಆದರೆ ಅದು ಕೆಲವರಿಗೆ ಅರ್ಥ ಆಗುತ್ತೆ, ಕೆಲವ್ರಿಗೆ ಅರ್ಥ ಆಗಲ್ಲ. ನಾವು ಮಾಡ್ದಲೇ ಇರೋವಂಥ ಘನಂದಾರಿ ಕೆಲಸ ಇವಳೇನು ಮಾಡ್ತಾ ಇಲ್ಲ, ಮಾಡೋದೆಲ್ಲ ನಾವು ಮಾಡಿಬಿಟ್ಟಿರೋದೇನೆ ಇವಳು ಮಾಡ್ತಾವಳೆ, ನಾವು ಮಾಡಿರೋದ್ರಲ್ಲಿ ಅರ್ಧದಷ್ಟು ಸಹ ಇವಳು ಕಷ್ಟಪಟ್ಟಿಲ್ಲ ಅನ್ನೋ ಜನನೇ ಜಾಸ್ತಿ ಹೊರತು, ಇಷ್ಟು ಚೆನ್ನಾಗಿ ಮಾಡ್ತಾವಳಲ್ಲ ಬೇಡ, ಒಂದಿಷ್ಟು ಮಕ್ಳನ್ನ ಕಟ್ಕೊಂಡು ಮಾಡ್ತಾವಳಲ್ಲ ಗ್ರೇಟ್ ಅನ್ನೋ ಜನ ಮಾತ್ರ ಎಲ್ಲೋ ಎಣ್ಕೆ ಅಷ್ಟು ಜನ ಅಷ್ಟೇ, ಒಂದು ಎರಡು ಈ ರೀತಿ. ಅದು ಬಿಟ್ಟರೆ ನಾನು ಮಾಡೋ ಅಂಥ ಕೆಲಸದಲ್ಲಿ ಅರ್ಧದಷ್ಟು ಮಾಡಿಲ್ಲ ಅನ್ನೋರೇ ಜಾಸ್ತಿ ಜನ ಇರ್ತಾರೆ. ಅದು ಹೊಟ್ಟೆ ಉರಿ ಅಂತ ಜನಗಳು. ಇಂಥ ಜನಗಳ ಮಧ್ಯೆ ನಾವು ಬದುಕ್ತಿದ್ದೀವಲ್ಲ, ನಾವೇ ಗ್ರೇಟ್ ಅಂದ್ಕೋಬೇಕು ಅಷ್ಟೇ. ಇಷ್ಟೊಂದು ಜನ ಇದಕ್ಕೆಲ್ಲನೂ ಒಂದು ಫುಲ್ ಸ್ಟಾಪ್ ಅನ್ನೋದು ಅದು ಯಾವಾಗ ಬರುತ್ತೋ ಗೊತ್ತಿಲ್ಲ ಈ ಥರ ಮಾತಾಡೋರಿಗೆ. ಆದಷ್ಟು ಬೇಗ ನಾನು ಅವ್ರುಗಳ ಮಧ್ಯೆ ಒಂದು ಲೆವೆಲಾಗಿ ನಿಂತ್ಕೋಬೇಕು ಅಂತ ಅಂದರೆ ನಾನು ಕಷ್ಟಪಡಲೇಬೇಕು. ಅದಕ್ಕೆ ನಿಮ್ಮಂಥವ್ರ ಸಪೋರ್ಟು ಇರಲೇಬೇಕು. ಸರಿನಾ? ಸಪೋರ್ಟ್ ಮಾಡ್ತೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ಹಾಗೆಯೇ ಊಟ ಎಲ್ಲ ಆದಮೇಲೆ ನೈಟು ನಾನು ಮತ್ತೆ ಯಾವುದೇ ಥರ ವ್ಲಾಗ್ ಮಾಡಲಿಲ್ಲ. ಇದು ಮಾರ್ನಿಂಗು ಶನಿವಾರ ಬೆಳಗ್ಗೆ ತಿಂಡಿಗೆ ಅಂತ ಬ್ರೇಕ್ಫಾಸ್ಟು ನಾನು ಇದನ್ನು ಮಾಡ್ತಾಯಿದ್ದೀನಿ. ಗೋಧಿ ಹಿಟ್ಟು ಹಾಕ್ಬಿಟ್ಟು ಚಪಾತಿ ಮಾಡೋಣ ಅಂದರೆ ನನಗೆ ಸ್ವಲ್ಪ ಹಲ್ಲು ಪ್ರಾಬ್ಲಮ್, ಹಲ್ಲು ನೋವು. ಅದು ಹಲ್ಲು ನೋವು ಅಂತಂದರೆ ಫುಲ್ ಹುಳ ತಿಂದ್ಬಿಟ್ಟಿದ್ದೆ. ಅದು ಕೀಳ್ಸೋವರೆಗೂ ಕೂಡ ನೋವು ಹೋಗೋದಿಲ್ಲ. ಅದನ್ನು ಕೀಳ್ಸಾಕಬೇಕು. ಫುಲ್ಲು ದವಡೆ ಫುಲ್ ಲಾಸ್ಟಲ್ಲೂ ಅದು ಫುಲ್ ಹುಳ ತಿಂದ್ಬಿಟ್ಟಿದೆ. ಮೇಲ್ಗಡೆ ಹಲ್ಲು ಮತ್ತು ಕೆಳಗಡೆ ಹಲ್ಲು ಅವೆರಡೂ ಕೀಳಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ಕೀಳ್ಸೋವರೆಗೂ ನಂಗೆ ಸಮಾಧಾನ ಅನ್ನೋದೇ ಇಲ್ಲ. ಚಳಿ ಜಾಸ್ತಿ ಆಯಿತು ಅಂತ ಅಂದರೆ ನನಗೆ ಸಿಕ್ಕಾಪಟ್ಟೆ ನೋವು ಸ್ಟಾರ್ಟ್ ಆಗಿಬಿಡುತ್ತೆ. ನೋವಿಗೆ ಏನು ಕೆಲಸ ಮಾಡೋಕ್ಕೂ ಇಂಟ್ರೆಸ್ಟ್ ಬರೋಲ್ಲ, ಬೆಳಗಿನ ಜಾವ ಎದ್ದೇಳೋಕ್ಕೂ ನಂಗೆ ಆಗ್ತಾ ಇರಲ್ಲ, ಹಂಗಾಗುತ್ತೆ. ಅದಕ್ಕೆ ಅದೊಂದು ಅವೆರಡು ಹಲ್ಲು ಕೀಳಿಸ್ಬಿಟ್ಟು ಇರೋಣ, ಆರಾಮಾಗಿರೋಣ, ಅಲ್ಲಿಗೆ ಸ್ವಲ್ಪ ಸಿಮೆಂಟು ಈ ಥರ ಎಲ್ಲ ಹಾಕ್ತಾರಲ್ವ, ಆ ಥರ ಹಾಕಿಸ್ಬಿಡೋಣ ಅಲ್ಲಿಗೆ ಸಿಮೆಂಟು ಅಂತ ಅಂದ್ಕೊಂಡಿದ್ದೀನಿ. ಅದು ಕೀಳಿಸ್ಬೇಕು ಅಂತ ಅಂದರೆ ನಾವೇ ಎಲ್ಲ ಕೆಲಸ ಮಾಡ್ಕೊಂಡು ಮಕ್ಕಳನ್ನು ನೋಡಿಕೊಂಡು ಆ ಹಲ್ಲು ನೋವು ತಡ್ಕೊಂಡು ಮಾತ್ರ ಮಾಡೋಕ್ಕಾಗಲ್ಲ. ಫ್ರೀ ಮಾಡಿಕೊಂಡು ನಮ್ಮ ಅಮ್ಮವ್ರ ಮನೆ ಕೀಳಿಸ್ಕೊಂಡು ನಮ್ಮ ಅಮ್ಮವ್ರ ಮನೆಗೆ ಸ್ವಲ್ಪ ದಿನ ಹೋಗಿ ಬರಬೇಕು. ಇಲ್ಲ ಅಂತಂದರೆ ಇವನ್ನ ಚೋಟನ್ ಬೇಕಾದ್ರೆ ನೋಡ್ಕೋಬೋದು, ಚಿಂಕುನೂ ನೋಡ್ಕೊಂಡು ನಿಭಾಯಿಸ್ಕೊಂಡು ಹಲ್ಲು ಕೀಳಿಸ್ಕೊಂಡು ಅದೆಲ್ಲ ಆಗ್ದಲೇ ಇರೋಂಥ ಕೆಲಸ. ಹೆವಿ ನೋವು ಬರುತ್ತೆ. ಅದು ಚಳಿಲೂ ಕೂಡ ನಾವು ಜಾಸ್ತಿ ಅದನ್ನು ಬಿಡಬಾರ್ದು, ಕಿವಿಗೆಲ್ಲ ಹತ್ತಿ ಇಟ್ಕೊಂಡಿರಬೇಕು, ಈ ರೀತಿ ಎಲ್ಲ ಹೇಳ್ತಾರೆ ಡಾಕ್ಟ್ರು. ಹಾಗಾಗಿ ಮಾರ್ನಿಂಗು ಅದಕ್ಕೆ ಹಲ್ಲು ನೋವು ಅಂತ ಚಪಾತಿ ಏನು ಮಾಡೋಕ್ಕೆ ಹೋಗಿಲ್ಲ. ಜಸ್ಟು ಅದನ್ನು ನೀಟಾಗಿ ಕಲಿಸ್ಬಿಟ್ಟು ದೋಸೆ ಥರ, ಗೋಧಿ ಹಿಟ್ಟು ದೋಸೆ ಥರ ಮಾಡೋಣ ಅಂತ ಅಂದ್ಬಿಟ್ಟು ಅದಕ್ಕೆ ಸ್ವಲ್ಪ ಕಾಂಬಿನೇಷನು ಚಟ್ನಿ ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ನಾನು ಚಟ್ನಿನ ಮೊದಲೇ ಎಲ್ಲ ರೆಡಿ ಮಾಡಿಟ್ಬಿಟ್ಟು ಮಿಕ್ಸಿಗೆ ಹಾಕ್ಬಿಟ್ಟು ಹೋಗಿದ್ದೆ. ಆದರೆ ರುಬ್ಬಿರಲಿಲ್ಲ. ಯಾಕಂತಂದರೆ ಮುದ್ದೆಗೆ ಹಸಿಟ್ಟು ಖಾಲಿಯಾಗಿತ್ತು. 2 ದಿವಸದಿಂದ ಮುದ್ದೆ ತಿಂದಿಲ್ಲ ನಮ್ಮನೆಯವರು ಕೂಡ. ಹಂಗಾಗಿ ರಾಗಿ ಹಸಿಟ್ಟು ಮಿಲ್ ಮಾಡಿಸ್ಕೊಂಬರೋಣ, ಅದ್ರ ಜೊತೇಲಿ ಇನ್ನೊಂದು ರಾಗಿ ಮಾಡಿಸ್ಬೇಕಾಗಿತ್ತು. ಮಾಡಿಸ್ಬೇಕು ಅಂತಂದರೆ ಸರಿ ಹಿಟ್ಟು ಖಾಲಿಯಾಗಿತ್ತು. ಹಂಗಾಗಿ ರಾಗಿ ಬರೀ ಮಾಡಿಸ್ಬಿಟ್ಟು ಆಮೇಲೆ ತಗೊಂಬಂದು ಇನ್ನೊಂದು ಸತಿ ಕೇರಿ ತೊಳೆದ್ಬಿಟ್ಟು ಒಣಗಾಕೋಣ, ಅವನಿಗೆ ರಾಗಿ ಹಿಟ್ಟು ರಾಗಿ ಸರಿಗಾಗುತ್ತೆ ಅಂತ ಸಪ್ರೇಟ್ ಮಾಡಿಸ್ಬೇಕಾಗಿತ್ತು. ಹಂಗಾಗಿ ನಮ್ಮ ಮನೆಯವ್ರಿಗೆ ಹೇಳಿದ್ರೆ ಅವೆಲ್ಲ ಮಾಡಿಸ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ ಅಂತ ಅವ್ರಿಗೂ ಅಷ್ಟು ಗೊತ್ತಾಗಲ್ಲ. ಅದಕ್ಕೆ ನಾನೇ ಹೋಗಿದ್ದೆ ಮಾಡಿಸ್ಕೊಂಬರೋಣ ಅಂತ. ಆಮೇಲೆ ಮಕ್ಳದಲ್ವ ಅದು ಹೆಂಗೆ ಹೆಂಗೆ ಮಾಡ್ತಾರೋ ಅಂತ ನಾನು ಮಾಡಿಸ್ಕೊಂಡು ಬಂದು ಎಲ್ಲ ರೆಡಿ ಮಾಡಿದ್ದೆ. ಎಲ್ಲನೂ ಕೂಡ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಗೋಧಿ ಹಿಟ್ಟಿಂದು ಹಿಟ್ಟು ಎಲ್ಲ ಚೆನ್ನಾಗಿ ನೆನಿಬೇಕಲ್ವ, ಅದಕ್ಕೆ ಮೊದಲೇ ಎಲ್ಲನೂ ಕೂಡ ರೆಡಿ ಮಾಡಿಟ್ಟು ಹೋಗಿ ಆಮೇಲೆ ಬಂದಮೇಲೆ ಮಿಕ್ಸಿಗೆ ಹಾಕಿದ್ದಿದ್ದು ಕಾಯಿ ಏನಿತ್ತು ಚಟ್ನಿಗೆ ಆಡಿಸೋದಕ್ಕೆ ಅದೆಲ್ಲನೂ ಕೂಡ ಮಿಕ್ಸಿ ಆಡಿಸ್ದೆ. ಅದಾದಮೇಲೆ ಚಟ್ನಿನೂ ಕೂಡ ರೆಡಿ ಆಯಿತು. ಚೆನ್ನಾಗಿ ನೆಂದಿತ್ತು ಗೋಧಿ ಹಿಟ್ಟು. ಇವಾಗ ದೋಸೆ ಹಾಕ್ತಾಯಿದ್ದೀನಿ ಅದೇ ಹಂಚಿನ ಮೇಲೆ. ಈ ನಾನು ಹೇಳಿದ್ನಲ್ಲ, ಇದು ಹಂಚಿಗೆ ನಾವು ಚಪಾತಿ ಆಗಲಿ ದೋಸೆ ಆಗಲಿ ಬೇರೆ ಒಬ್ಬಟ್ಟು ಸುಡೋದಾಗಲಿ ಅದೆಲ್ಲನೂ ಕೂಡ ನಾವು ನೀಟಾಗಿ ಅದೆಲ್ಲನೂ ರೆಡಿ ಆದಮೇಲೆ, ಈಗ ನಾವು ಒಂದು ದೋಸೆ ಹಾಕ್ಬಿಟ್ಟು ಹಾಗೆ ತೊಗೊಂಡೋಗಿ ಇಡೋದಲ್ಲ ಹಂಚು, ನಾವು ನೀಟಾಗಿ ತೊಳೆದ್ಬಿಟ್ಟು ಹಂಚಿನ ಮೇಲೆ ಎಣ್ಣೆಯನ್ನು ಸ್ಪ್ರೆಡ್ ಮಾಡಿ, ಇದು ತೆಂಗಿಂದು ನಾರು ಬರುತ್ತಲ್ಲ ಅದರಿಂದ ಸ್ಪ್ರೇ ಮಾಡಿಬಿಟ್ಟು ಉಜ್ಜಿಬಿಟ್ಟು ಇಟ್ಟರೆ ಇನ್ನೂ ಚೆನ್ನಾಗಿ ಬಾಳಿಕೆ ಬರುತ್ತೆ. ಈ ತೆಂಗಿನ ನಾರಿಲ್ಲ ಅಂತಂದ್ರೂ ಈರುಳ್ಳಿಯಿಂದ ಸ್ಪ್ರೇ ಮಾಡಿಬಿಟ್ಟು ಸ್ಪ್ರೆಡ್ ಮಾಡಿಬಿಟ್ಟು ಆಮೇಲೆ ಅದನ್ನು ಎತ್ತಿಟ್ಟರೆ ನಾಳೆ ದಿನ ಮತ್ತೆ ಚಪಾತಿ ದೋಸೆ ಎಲ್ಲನೂ ಕೂಡ ನೀಟಾಗಿ ಅದ್ರ ಮೇಲೆ ಹಂಚಿನ ಮೇಲೆ ಚೆನ್ನಾಗಿ ಬರುತ್ತೆ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟೇ. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವತ್ತಿಗೆ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. 2 ಡೇಸ್ ವ್ಲಾಗ್ ಅಂತ ಹೇಳ್ಬೋದು. Thank you for watching. Bye.